ಇವತ್ತು ಯಾವ ಉದ್ದೇಶಕ್ಕಾಗಿ ನೀವು ಈ ಪಾದಯಾತ್ರೆಯನ್ನ ತಗೊಂಡಿದ್ದೀರಿ? ನಿನ್ನೆ ದಿವಸ ಬಸವರಾಜ್ ಪಾಟೀಲ್ ಯತ್ನಾಳ್, ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ಮಾಜಿ ಕೇಂದ್ರದ ಸಚಿವರು, ಪ್ರಸ್ತುತ ಶಾಸಕರು ಒಂದು ಮಾತು ಹೇಳಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಭ್ರಷ್ಟಾಚಾರಿಗಳು ಮಾಡ್ತಾ ಇರ್ತಕ್ಕಂಥ ಪಾದಯಾತ್ರೆ. ನಿಮಗೆ ನಾಚಿಕೆ ಬರಬೇಕು. ಯಾವುದು ಏನನ್ನ ಪ್ರೂವ್ ಮಾಡೋದಕ್ಕೆ ನೀವು ಹೊರಟಿದ್ದೀರಿ? ಅಸತ್ಯವನ್ನ ಪ್ರೂವ್ ಮಾಡೋದಕ್ಕೆ ಹೊರಟಿದ್ದೀರಾ? ಸತ್ಯವನ್ನ ಮರೆಮಾಚೋದಕ್ಕೆ ಹೊರಟಿದ್ದೀರಾ? ಕರ್ನಾಟಕದ ಜನತೆ ನಿಮಗೆ ಬುದ್ಧಿ ಕಲಿಸಿದ್ದಾರೆ. ಈ 2023ರಲ್ಲಿ 2023ರಲ್ಲಿ ಏನು ನೀವು 4 ವರ್ಷ ಸತತವಾಗಿ ಭ್ರಷ್ಟಾಚಾರ ಮಾಡಿದ್ರಿ, 40% ಸರ್ಕಾರ ಭ್ರಷ್ಟಾಚಾರದ ಸರ್ಕಾರ ಅಂತೇಳಿ, 40% ಕಮಿಷನ್ ಸರ್ಕಾರ ಅಂತೇಳಿ ಇಡೀ ದೇಶಕ್ಕೆ ಗೊತ್ತಾಗಿತ್ತು. ಅದರ ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷವನ್ನ ಆರಿಸಿ ಕಳಿಸಿದ್ದಾರೆ. ಇವತ್ತು 1 ವರ್ಷ 2 ತಿಂಗಳು ಆಗಿರ್ತಕ್ಕಂಥ ಈ ಸರ್ಕಾರದ ಮೇಲೆ ನೀವು ಆಪಾದನೆ ಮಾಡೋದಕ್ಕೆ ಹೊರಟಿದ್ದೀರಿ. ನಿಮ್ ತಟ್ಟೆನಲ್ಲಿ ಹೆಗ್ಗಣ ಬಿದ್ದಿದೆ, ನಿಮ್ ತಟ್ಟೆನಲ್ಲಿ ಹೆಗ್ಗಣ ಬಿದ್ದಿದೆ. ನಮ್ಗೆ ಹೇಳಕ್ ಬಂದಿದ್ದೀರಾ ನೊಣ ಬಿದ್ದಿದೆ ನಿಮ್ ತಟ್ಟೆನಲ್ಲಿ ಅಂತ ಹೇಳಿ ನಮ್ಗೆ ಹೇಳಕ್ ಬಂದಿದ್ದೀರೇನ್ರಿ? ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳದ ಮುಖಂಡರಿಗೆ ಕೇಳೋದಕ್ಕೆ ಬಯಸ್ತೇನೆ, ಪ್ರಶ್ನೆಗಳನ್ನ ಕೇಳೋದಕ್ಕೆ ಬಂದಿದ್ದೇವೆ ನಾವು. ನಿಮಗೆ ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಅಲ್ಲಿ 47 ಕೋಟಿ ರೂಪಾಯಿ ಹಗರಣ ಆಗಿದೆ. ಇವತ್ತು ಅದರ ಅಧ್ಯಕ್ಷರನ್ನ ಅರೆಸ್ಟ್ ಮಾಡಿ ಒಳಗಾಕಿದ್ದಾರೆ, ಅವರ ಎಂಡಿಯನ್ನ ಅರೆಸ್ಟ್ ಮಾಡಿ ಒಳಗಾಕಿದ್ದಾರೆ. 30 ಅಕೌಂಟಿಗೆ ಹಣ ಟ್ರಾನ್ಸ್ಫರ್ ಆಗಿದೆ. 30 ಅಕೌಂಟಿಗೆ ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಹಣ 30 ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿದೆ. ಅದಕ್ಕೆ ಪುರಾವೆ ಇದೆ. ಆ ಹಣ ಎಲ್ಲಿ ಚೆಕ್ನಲ್ಲಿ ಹೋಗಿದೆ? ಉತ್ತರ ಕೊಡಿಯಪ್ಪ ಇದಕ್ಕೆ, ಇದಕ್ಕೆ ಉತ್ತರ ಕೊಡಿ. ಈ ರಾಜ್ಯದ ಜನತೆ ಕೇಳ್ತಾ ಇದ್ದಾರೆ, ಉತ್ತರ ಕೊಡಿ ಇದಕ್ಕೆ.
ಭೋವಿ ನಿಗಮದಲ್ಲಿ ಬಡವರಿಗಾಗಿ ಗಂಗಾ ಕಲ್ಯಾಣ ಯೋಜನೆಗೆ ಹಣ ಕೊಟ್ಟಿದ್ರೆ 120 ಜನರಿಗೆ ಹಣ ಕೊಡ್ತೀವಿ 10 ಲಕ್ಷ ಅಂತ ಹೇಳಿ ಅವರಿಗೆ ಕೇವಲ 50,000 ರೂಪಾಯಿ 25,000 ರೂಪಾಯಿ ಹಣ ಕೊಟ್ಟು ಮೋಸ ಮಾಡಿದಿರಲ್ಲ, ಅದರದ್ದು ಲೆಕ್ಕ ಕೊಡಿ, ಅದರದ್ದು ಲೆಕ್ಕ ಕೊಡಿ. ಇವತ್ತು ನನಗೆ ಇಲ್ಲಿ ಬಂದಾಗ ನಮ್ಮ ಸ್ನೇಹಿತರು ಒಂದು ಪತ್ರಿಕೆಯನ್ನು ಕೊಟ್ಟರು. ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದ ಭೂ ಕಳಕೆಯ ಪಕ್ಷಿ ನೋಟ. ಪಕ್ಷಿ ನೋಟ ಯಾರಿಗೆ ಕೇಳಿರೋದಿದು? ಮಾನ್ಯ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಕುಟುಂಬದವರಿಗೆ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಯಾರು ಕೇಳಿದ್ದಾರೆ? ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ಮೈಸೂರಿನ ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ ಮೈಸೂರು ಘಟಕ ಏನಪ್ಪ ಕೇಳಿದ್ದಾರೆ ಅಂದ್ರೆ, ಸ್ವಾಮಿ ನೀವು ಅವತ್ತು ಆಗ ರಾಜಕೀಯವಾಗಿ ಏನೂ ಆಗದಿದ್ದ ಕುಮಾರಸ್ವಾಮಿ ಅವರು 300 ಇಂಟು 200 ಅಡಿ ಅಳತೆಯ ನಿವೇಶನ ಪಡ್ಕೊಂಡಿದ್ರಿ, ಅದರ ಮೂಡಾದಲ್ಲಿ ಅದರ ಸ್ವಾಧೀನ ಪತ್ರ ತಗೊಂಡಿದ್ರೆ, ಅದಕ್ಕೆ ನೀವೇ ಖುದ್ದಾಗಿ ನನಗೆ ಪೊಸೆಷನ್ ಸರ್ಟಿಫಿಕೇಟ್ ಕೊಡಿ ಅಂತ ಕಾಗದ ಬರೆದಿದ್ದೀರಿ, ಅದಕ್ಕೆ ಉತ್ತರ ಕೊಡಿಯಲ್ಲ. 36 ಸೈಟು ಮೂಡಾದಲ್ಲಿ 36 ಸೈಟು, 20 ನಿವೇಶನಗಳು ನಿಮ್ಮ ಮನೆಯವರ ಹೆಸರಿಗಾಗಿದೆಯಲ್ಲ, ಅದಕ್ಕೆ ಉತ್ತರ ಕೊಡಿ ಅಂತ ಕೇಳಿದ್ದಾರೆ. ನಾವಲ್ಲಿ ಕೇಳಿದ್ದು ಭಾರತೀಯ ಜನತಾ ಪಾರ್ಟಿಯ ಮೈಸೂರಿನ ಘಟಕ ಕೇಳಿದ್ಯಪ್ಪ ಕುಮಾರಸ್ವಾಮಿ ಅವರೇ, ಈಗ ಹೇಳ್ಬೇಕಲ್ಲ ಉತ್ತರ, ಇದಕ್ಕೆ ಹೇಳ್ಬೇಕಲ್ಲ ಉತ್ತರ ನೀವು. ಆದ್ರಿಂದ ಯಾವ ಮಾನ ಮರ್ಯಾದೆ ಇಟ್ಕೊಂಡು, ಯಾವ ನೈತಿಕತೆಯಿಂದ ನೀವು ಈ ಪಾದಯಾತ್ರೆಯನ್ನ ಮಾಡ್ತಾ ಇದ್ದೀರಿ? ಯಾವ ಪಾದಯಾತ್ರೆಯನ್ನ ಯಾತಕ್ಕೆ ಮಾಡ್ತಾ ಇದ್ದೀರಿ? ಉತ್ತರ ಕೊಡ್ಬೇಕು.